వాళ్ళకంతా అభినందన చెప్పు నాకు ఓటే.
ಯಾಕಂತಂದರೆ ನಮ್ಮ ಮುಖಂಡರು ಎಲ್ಲ ಮುಂದೆ ಇದ್ದಾರೆ, ನಮ್ಮ ಜೆ ಡಿ ಎಸ್ ಪಕ್ಷದವರು ಅವ್ರ ಹತ್ರ ಹೋಗ್ಬೇಕು. ಎಲ್ಲರಿಗೂ ಒಂದೇ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಟೈಮ್ ಎಲ್ಲ ಹೇಳ್ತೀನಿ, ಪರಿಚಯ ಮಾಡ್ತೀನಿ.
ಹ್ಞೂ, ಹಂಗೆ ಮಾಡಿ.
ಸರ್, ನಾವು ನೋಡಪ್ಪ, ಇದು ಒಂದು ಪೇಜ್ ಇಲ್ದಿರ ನಾವು ಟಿಕ್ ಮಾರ್ಕ್ ಹಾಕಿರೋದು ಕೂಡ
ನಮ್ಮ ಮುಖಂಡರಿದ್ದಾರೆ.
ಓಕೆ.
ಎಲೆಕ್ಷನ್ ಕಾರ್ಡ್ ತಂದು ಕಟ್ಟಿಬಿಟ್ಟು ಒಂದು ಕಡೆ ಸ್ಟೋರ್ ಮಾಡಬೇಕು.
ಸರಿ ಸರ್,
ಇವ್ರ ಅವಧಿ ಮುಗಿಯೋವರೆಗೂ ಇಡಬೇಕು.
Okay okay sir.
ನೀವು ಎಲ್ರಿಗೂ ಅಭಿನಯ ಇದು.
ಸೈನ್ ಮಾಡೋದು ಈಗ ಸರ್.
ಮೇರೆಗೆ ಆಯ್ಕೆ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡಿ ಅಂಗೀಕರಿಸಿದೆ.
ಸೈನ್ ಮಾಡಿ. ಮತ್ತೆ ನೋಡಿ, ಮಾಡಿದಾರಲ್ಲ, ಮಾಡಿದ್ದಾರೆ. ಎಲ್ಲ ಮೆಂಬರ್ಗಳು ಮಾಡೋರು. ಎಲ್ಲ ತುಂಬ thanks ಸದಸ್ಯರಿಗೆ.
ಶ್ರೀಯುತ ವೆಂಕಟೇಶ್ ಅವರಿಗೆ ಈ ಒಂದು ಗ್ರಾಮ ಪಂಚಾಯಿತಿಯ ವತಿಯಿಂದ ಮತ್ತು ಪರವಾಗಿ ಸ್ವಾಗತವನ್ನು ಅನಂತವಾಗಿ ಬಯಸ್ತಾ ಇದ್ದೀನಿ. ಇವರು ಇವರ ಅವಧಿನಲ್ಲಿ ಒಳ್ಳೆಯ ಕೆಲಸಗಳು ಮಾಡಿ, ಜನಸೇವೆ ಮಾಡಿ, ಸಾರ್ಜ ಸಾರ್ವಜನಿಕರಿಗೆ ತೃಪ್ತಿಯಾಗುವಂತೆ ಕೆಲಸಗಳಲ್ಲಿ ಹಮ್ಮಿಕೊಳ್ಳಲು ದೇವರು ಎಲ್ಲ ಶಕ್ತಿ ಕೊಡಲಿ ಅಂತ ಹೇಳ್ತಾ ಮತ್ತು ಗ್ರಾಮ ಪಂಚಾಯಿತಿಗೆ ನಿಮ್ಮೆಲ್ಲರ ಪರವಾಗಿ ಇವರನ್ನು ಏನು ಮಾಡ್ಕೊಳ್ಳೋ ಸರ್ ಸ್ವಾಗತ ಮಾಡ್ತಾ ಇದ್ದೀವಿ.
ಸ್ವಾಗತ ಸ್ವಾಗತ ಮಾಡೋದು.
ಅದೇ ಸಿದ್ದಪ್ಪ ಸರ್ ಅವರು ಬಂದು ಚುನಾವಣೆಯನ್ನು ಒಂದು ಸುಸೂತ್ರವಾಗಿ ಸುವ್ಯವಸ್ಥಿತವಾಗಿ ನಡೆಸಿಕೊಟ್ಟಿದ್ದಾರೆ. ಈ ನೂತನ ಅಧ್ಯಕ್ಷರು ಅವರಿಗೆ ಮಾಲಾರ್ಪಣೆ ಮಾಡುತ್ತಾ ನಮಗೆ ಅವರಿಗೆ ಧನ್ಯವಾದಗಳನ್ನು ಈ ಗ್ರಾಮ ಪಂಚಾಯತಿ ವತಿಯಿಂದ ಹೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಬೆಳಗ್ಗೆನಿಂದ ಸಾಯಂಕಾಲವರೆಗೂ ಇಲ್ಲಿ ನಮಗೆ ರಕ್ಷಣೆ ಕೊಟ್ಟಿದ್ದಾರೆ. ನಮ್ಮಲ್ಲಿ ಒಬ್ಬರು ಥರ ಭಾಗವಹಿಸಿದ್ದಾರೆ. ಸ್ನೇಹಿತರಂಗೆ ನಾವು ಅನ್ಯೋನ್ಯವಾಗಿ ಈ ಒಂದು ಎಲೆಕ್ಷನ್ ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕರಿಸಿರ್ತಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಮತದಾರರು ಬಂದಿದ್ದೀರಿ, ನಮ್ಮ ಪ್ರೆಸ್ ಸ್ನೇಹಿತರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಸಹ ಅನಂತ ಧನ್ಯವಾದಗಳನ್ನು ಬಯಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನಮ್ಮ ಸರ್ ಅವರ ಅನುಮತಿ ಮೇರೆಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ.